Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಅರುಣ್ ಸೂರ್ಯ ಹೊಡೆದಿದ್ನ ನೆನೆಸ್ಕೊಂಡು ಕೋಪ ಮಾಡ್ಕೊಂಡಿರ್ತಾನೆ. ಅರುಣ್ ಮನೆಗೆ ಕನಕ ಬರ್ತಾಳೆ. ಆಗ ನಮಸ್ತೆ ಅಮ್ಮ ಅಂತ ಅಂತಾಳೆ. ಬಾ ಅಮ್ಮ ಕನಕ, ನಾನು ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಲಾಸ್ಟ್ ಟೈಮ್ ಬಂದಾಗ ನೀನು ಶುಕ್ರವಾರ ಬೇರೆ ಆಗಿತ್ತಲ್ವ, ನೀನು ಹೂವು ತಂದು ಕೊಡ್ತೀನಿ ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ನಾನು ಕಾಯ್ತಾ ಇದ್ದೆ ಅಂತ ಹೇಳ್ತಾಳೆ. ತಗೊಳ್ಳಿ ಅಮ್ಮ, ನಾನು ಹೂವು ಕೊಡೋದಿಕ್ಕೆ ಅಂತಲೇ ಬಂದೆ, ವಿಶೇಷವಾದ ದಿನಗಳಲ್ಲಿ ನಾನೇ ಮಿಸ್ ಮಾಡಿದೆ ಹೂವನ ತಂದು ಕೊಡ್ತೀನಿ ಅಂತ ಹೇಳ್ತಾಳೆ. ನಮ್ಮ ಮನೆ ನಿನಗೆ ದೂರ ಆಗೋದಿಲ್ವಾ ಅಂತ ಕೇಳ್ತಾಳೆ. ಇಲ್ಲ ಅಮ್ಮ, ನಾನು ಹಾಸ್ಪಿಟಲ್ ಹೋಗೋ ದಾರಿನಲ್ಲಿ ನಿಮ್ಮ ಮನೆ ಇರೋದು, ನನಗೇನು ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಸರಿ ಆಯ್ತಮ್ಮ, ಹೂವಿಂದ ಎಷ್ಟಾಯಿತು ಅಂತ ಕೇಳ್ತಾಳೆ. ಪರವಾಗಿಲ್ಲ ಅಮ್ಮ ಅಂತ ಹೇಳ್ತಾಳೆ. ಇಲ್ಲ ಅಮ್ಮ, ಅದು ಹೆಂಗಾಗುತ್ತೆ, ನೀನು ಹೂವಿನ ದುಡ್ಡು ತೊಗೋಬೇಕು ಅಂತ ಅರುಣ್ ಅರುಣ್ ಅಂತ ಕೂಗ್ತಾಳೆ. ಅರುಣ್ ಬರ್ತಾನೆ, ಅವಳಿಗೆ ಹೂವಿನ ದುಡ್ಡನ್ನ ಕೊಡ್ತಾನೆ. ಅರುಣ್, ನಾನು ಬಟ್ಟೆ ಒಗೆಯೋಕ್ಕಾಗ್ತಿದ್ದೆ, ನಿಂದು ಯಾವುದಾದ್ರೂ ಇತ್ತ ಅಂತ ಕೇಳ್ತಾಳೆ. ಕಬೋರ್ಡ್ ಪಕ್ಕದಲ್ಲಿ ಒಂದು ಜೊತೆ ಇದೆ, ಆದರೆ ಹ್ಯಾಂಗರಲ್ಲಿ ಹಾಕಿರೋದನ್ನ ತಗೋಬೇಡ ಅಂತ ಕೋಪ ಮಾಡ್ಕೊಂಡು ಕೇಳ್ತಾನೆ. ಇನ್ನೂ ಎಷ್ಟು ದಿನ ಅಂತ ಅದನ್ನ ಹಾಗೆ ಇಟ್ಟಿರ್ತೀಯ ಅಂತ ಅಂತಾಳೆ. ಅದಕ್ಕೆ ಕನಕ ಅಮ್ಮ ಏನಾಯ್ತು ಅಂತ ಕೇಳ್ತಾಳೆ. ಒಬ್ಬ ರೌಡಿ ರೋಡಲ್ಲಿ ಸಿಕ್ಕಿ ಯಾವಾಗಲೂ ನಿನ್ನ ಜೊತೆ ಜಗಳಾಡ್ತಾನೆ ಅಂತ ಹೇಳ್ತಿದ್ನಲ್ಲ, ಅವನು ಮೊನ್ನೆ ಸಿಕ್ಕಿ ಇವನ ಜೊತೆ ಜಗಳಾಡಿ ಮತ್ತೆ ಬಟ್ಟೆ ಹರಿದಾಕಿದ್ದಾನೆ ಅಂತ ಹೇಳ್ತಾಳೆ. ಏನು ಸರ್ ಇದು, ನೀವು ಪೊಲೀಸ್ ಅಲ್ವಾ, ಅವನಿಗೆ ಒಂದು ನಾಲ್ಕು ಕೊಟ್ಟು ಜೈಲ್ಗೆ ಹಾಕ್ಬೇಕಿತ್ತು ಅಂತ ಹೇಳ್ತಾಳೆ. ನಾನವತ್ತು ಸಸ್ಪೆನ್ಷಲ್ಲಿದ್ದೆ ಕನಕ ಅವರೇ, ಅದಕ್ಕೆ ಹಾಗೆ ಮಾಡೋಕ್ಕಾಗಲಿಲ್ಲ ಅಂತ ಅವನು ಹೇಳ್ತಾನೆ. ಇವಾಗ ಮತ್ತೆ ಯೂನಿಫಾರ್ಮ್ ಹಾಕಾಗಿದೆ ಅಲ್ವಾ, ಅವನನ್ನು ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಾನೆ. ಇಲ್ಲಿ ಶಾಂತಿ ಡ್ಯಾನ್ಸ್ ಕ್ಲಾಸಲ್ಲಿ ಡ್ಯಾನ್ಸ್ ಕಲಿಸ್ತಿರ್ತಾಳೆ. ನಿಮಗೆ ಸುಸ್ತಾಗಿದೆ ಅಲ್ವಾ, ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಅಂತ ಸ್ಟೂಡೆಂಟ್ಸ್ಗೆಲ್ಲ ಹೇಳ್ತಾಳೆ. ವಿಶಾಲಾಕ್ಷಿ ಅವರೇ, ನೀನು ನೀವು ತುಂಬ ಚೆನ್ನಾಗಿ ಕುಣಿತಿದ್ದೀರಾ, ಆದರೆ ನಾಲ್ಕು ಸ್ಟೆಪ್ಪು ತಪ್ಪಾಗಿ ಹಾಕಿದ್ದೀರಾ ಅಂತ ಶಾಂತಿ ಹೇಳ್ತಾಳೆ. ಹೌದಾ, ನಿಜವಾಗ್ಲೂ ನೀವು ಗಮನಿಸ್ಬಿಟ್ರಾ ಅಂತ ಅವಳು ಕೇಳ್ತಾಳೆ. ಮಿಂಚಿನ ಓಟ ಗೊತ್ತಾ ನಿಮಗೆ? ಹೌದು, ಪಿಕ್ಚರು. ಹಾಗೆ ನಮ್ಮದು ಮಿಂಚಿನ ನೋಟ, ದಶ ದಿಕ್ಕುಗಳನ್ನು ಗಮನಿಸೋದಿಕ್ಕೆ ನಾನು ದಶಮಿ ದಿನನೇ ಹುಟ್ಟಿದ್ದೀನಿ ಗೊತ್ತಾ ನಿಮಗೆ ಅಂತ ಅಂತಾಳೆ. ಸ್ಟೂಡೆಂಟ್ಸ್, ನಾನು ವಿಶಾಲಾಕ್ಷಿ ಅವರು ಡ್ಯಾನ್ಸ್ ಮಾಡ್ತೀವಿ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾಳೆ. ಟೀಚರ್, ಒಂದು ಕಪ್ ಟೀ ಮಾಡ್ಕೊಂಬರ್ಲ ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ಅಯ್ಯೋ ಬೇಡ ಬೇಡಪ್ಪ, ನಾನು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ, ಸಕ್ಕರೆ ತಿನ್ನಂಗಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಆ ಹೂ ಕಟ್ಟೋಳಿಗೆ ಕೆಲವೊಂದು ಡಯಟ್ ಐಟಮ್ನ ಮಾಡ್ಕೊಂಬರೋದಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಾಳೆ. ಹೌದು ಟೀಚರ್, ಈ ಹೂ ಮಾರೋಳು ಅಂದರೆ ಯಾರು ಅಂತ ಶಕುಂತಲ ಕೇಳ್ತಾಳೆ. ಅದಕ್ಕೆ ಅವಳಿದ್ದಳು, ಅದೇ ನಮ್ಮನೆಗೊಬ್ಳು ಬಂದಿದ್ದಾಳಲ್ಲ ಸೊಸೆ ಅಂತ, ಅವಳೇ ಅಂತ ಹೇಳ್ತಾಳೆ. ಅವಳು ಬಡವಳಲ್ವಾ, ಅದಕ್ಕೆ ನಿಮಗೆ ಸೊಸೆ ಅಂತ ಒಪ್ಕೊಳಕ್ಕಾಗ್ತಿಲ್ಲ ಅಲ್ವಾ ಅಂತ ಅಂತಾಳೆ. ಈ ಮಾತನ್ನೇನಾರ ಕಸ್ತೂರಿ ಹೇಳಿದ್ರೆ ಮೂತಿ ಮೇಲೆ ಬರೆ ಬರೆ ಎಳೆದ್ಬಿಡ್ತಿದ್ದೆ, ನಿಮಗೆಲ್ಲ ಬಿಡಿ. ನೋಡಿ ವಿಶಾಲು ಅವರೇ, ಅವಳು ಬಡವಳಾಗಿದ್ರು ನಾನು ಸುಮ್ಮನೆ ಇರ್ತಿದ್ದೆ, ಆದರೆ ಮಾತು ಅಳಸ್ನೆಣ್ಣಿಗಿಂತ ಒರಟು, ಚಾಕುಗಿಂತ ಚೂಪು ನಾಲ್ಗೆ. ನೈನ್ಟೀನ್ ಏಯ್ಟೀನಲ್ಲಿ ಹುಟ್ಟಿದ್ದೀನಿ ಅನ್ನೋ ಮರ್ಯಾದೆನೇ ಬೇಡವಾ? ಎರಡು ಸಾವಿರದ ಒಂದರಲ್ಲಿ ಹುಟ್ಬಿಟ್ಟು ಏನು ಆಡ್ತಾಳೆ ಗೊತ್ತಾ ಅವಳು? ಓ ಬಾಯಿ ಮುಂದ ಬರೀ ಮುಂದ ಮುನ್ನೂರು ಕಿಲೋಮೀಟ್ರ್ ಉದ್ದಕ್ಕಿದೆ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಅವಳ ಮಾತು ಯಾಕೆ, ಬನ್ನಿ ನಾವು ಪ್ರಾಕ್ಟೀಸ್ ಮಾಡೋಣ, ಅಷ್ಟೊತ್ತಲ್ಲಿ ಆ ತಾಂಡವರಾಣಿ ಬರ್ತಾಳೆ, ಆಮೇಲೆ ನಾನು ಗ್ರೀನ್ ಟೀ ಕುಡಿತೀನಿ ಅಂತ ಅವಳಿಬ್ರು ಡ್ಯಾನ್ಸ್ ಮಾಡ್ತಾರೆ. ಟೀಚರ್, ನೀವು ಈ ವಯಸ್ಸಲ್ಲಿ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದೀರಲ್ಲ, ಸೂಪರ್ ನೀವು ಅಂತ ಹೇಳ್ತಾನೆ. ಮದನ್, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದೀನಿ ಅಂತ ಹೇಳು, ಆದರೆ ಈ ವಯಸ್ಸಲ್ಲಿ ಅಂತ ಯಾಕೆ ಒತ್ತಿ ಹೇಳ್ತೀಯಾ ಅಂತ ಶಾಂತಿ ಹೇಳ್ತಾಳೆ. ಡ್ಯಾನ್ಸ್ ಕ್ಲಾಸ್ ಹತ್ರ ಮೀನಾ ಬರ್ತಾಳೆ. ಆ ಕಸ್ತೂರಿಗೆ ಕುಣಿ ಕುಣಿ ಅಂತ ಹೇಳ್ತೀನಿ, ಆದರೆ ಅವಳು ನನ್ನ ಮಾತೇ ಕೇಳೋದಿಲ್ಲ ಅಂತ ಶಾಂತಿ ಮಾತಾಡ್ಕೊಂಡು ಬರ್ತಿರ್ತಾಳೆ. ಅಲ್ಲೇ ಮೀನಾ ನಿಂತಿರ್ತಾಳೆ. ಮೀನಾ ಶಾಕಲ್ಲಿ ನೋಡ್ತಿರ್ತಾಳೆ. ಏನೇ ಹಿಂಗೆ ನೋಡ್ತಿದೀಯಾ, ಇವರು ನನ್ನ ಸ್ಟೂಡೆಂಟು ಅಂತ ಶಾಂತಿ ಹೇಳ್ತಾರೆ. ಸ್ಟೂಡೆಂಟಾ?
ನನ್ನ ಪರಿಚಯ ಚೆನ್ನಾಗೇ ಹೇಗಾಗಿದೆ ಅಂತ ಹೇಳಿ ಟೀಚರ್ ಅಂತ ಹೇಳ್ತಾಳೆ. ಆದರೆ ನನ್ನ ಪರಿಚಯ ಇನ್ನೂ ಚೆನ್ನಾಗಾಗಿದೆ ಅಂತ ಹೇಳಿ ನೀವು ಮೀನಾ ಹೇಳ್ತಾಳೆ. ಹೂ ಮಾರೋಳಲ್ವಾ, ಎಲ್ಲರಿಗೂ ಪರಿಚಯ ಇರುತ್ತೆ ಬಿಡು. ನಾನು ಬರೀ ಹೂ ಮಾರೋಳಷ್ಟೇ ಅಲ್ಲ ವಿಶಾಲ್ ಅವರೇ, ನಾನು ಈ ಟೀಚರ್ ಸೊಸೆ, ಸೊಸೆನೋ ಸಸಿನೋ ಚಿಗುರುತ್ತಾ ಇದೆ ಅಂತ ವಿಶಾಲು ಹೇಳ್ತಾಳೆ. ಏ ಮೀನಾ, ದೊಡ್ಡವರು ಚಿಕ್ಕವರು ಅನ್ನೋದು ಸ್ವಲ್ಪನೂ ಗೊತ್ತಿಲ್ವೇ ನಿನಗೆ, ಉದ್ದುದಕ್ಕೆ ಮಾತಾಡ್ತೀಯಲ್ಲ ಮುಸುಂಡಿ ಅಂತ ಬೈತಾಳೆ. ಫೀಲ್ಡಲ್ಲಿ ತಗ್ಗಿ ಬಗ್ಗಿ ನಡೆಯೋದನ್ನು ಕಲಿಬೇಕು ಅಂತ ವಿಶಾಲು ಹೇಳ್ತಾಳೆ. ಅದಕ್ಕೆ ಮೀನಾ ಇದ್ದಳು, ನಾನು ತಗ್ಗಿ ಬಗ್ಗಿ ಕಲಿಯೋ ನಡೆಯೋದಕ್ಕೆ ಖೋಖೋ ಫೀಲ್ಡಲ್ಲಿಲ್ಲ, ಲಗೋರಿ ಆಡೋ ಫೀಲ್ಡಲ್ಲಿರೋದು. ಓಡೋಗೋದಕ್ಕಿಂತ ಓಡ್ಸ್ಕೊಂಡು ಹೋಗೋದನ್ನೇ ಚೆನ್ನಾಗಿ ಕಲ್ತಿದ್ದೀನಿ. ಅದಕ್ಕೆ ವಿಶಾಲ್ ಇದ್ದಳು, ನೋಡಿದ್ರ ಟೀಚರ್ ನಿಮ್ಮ ಸೊಸೆನ ಅತ್ತೆ ಎದುರಿಗೆ ಇದ್ರೂ ಮಾತು ಮುಗಿಲೆತ್ತರಕ್ಕೆ ಹೋಗ್ತಾ ಇದೆ ಅಂತ ಹೇಳ್ತಾಳೆ. ಏಯ್ ಏನೇ ನೀನು ಅಂತ ಶಾಂತಿ ಕೇಳ್ತಾಳೆ. ನಾನು ಯಾವುದನ್ನು ಶುರು ಮಾಡಿಲ್ಲ ಅತ್ತೆ, ನನ್ನ ಜೊತೆ ಯಾರು ಹೇಗೆ ನಡ್ಕೊತಾರೋ ನಾನು ಹಾಗೆ ನಡ್ಕೊತೀನಿ ಅಂತ ಮೀನಾ ಹೇಳ್ತಾಳೆ. ನಮ್ಮ ಮಾವ ಯಾವಾಗಲೂ ಒಂದು ಮಾತು ಹೇಳ್ತಿರ್ತಾರೆ, ಯದ್ಭಾವಂ ತದ್ಭವತಿ ಅಂತ. ನನ್ನ ಮುಂದೆ ನೀವು ಹೇಗಿರ್ತೀರೋ ನಾನು ಹಾಗೆ ಕಾಣ್ತೀನಿ. ನಾನು ರಾಕ್ಷಸಿ ಅನ್ಕೊತೀನಿ, ಹಾಗಾದರೆ ನಾನು ನಿಮ್ಮ ಪಾಲಿಗೆ ರಾಕ್ಷಸಿಯಾಗೇ ಇರ್ತೀನಿ. ಏ ಅಂತ ವಿಶಾಲ ಜೋರಾಗಿ ಕೂಗ್ತಾಳೆ. ಅದಕ್ಕೆ ಮೀನನು ಏ ಅಂತ ಕೂಗ್ತಾಳೆ. ಏ ಏನೇ ನೀನು ರೌಡಿಸಮ್ ಬಿಟ್ಟರೆ ಮಾ ರೌಡಿಸಮೇ ಮಾಡ್ಬಿಡ್ತೀಯಾ, ಗೊತ್ತಾಗಲ್ವೇ ನೀನು ನಿನಗೆ ಅಂತ ಶಾಂತಿ ಬೈತಾಳೆ. ಇದೇನಾ ನಿಮ್ಮಮ್ಮ ಕಲಿಸಿರೋದು? ಇದೇನಾ ಅಲ್ಲ ಅತ್ತೆ, ಇದನ್ನೂ ಕಲಿಸಿದ್ದಾರೆ. ನಾಯಿಗೆ ಬಿಸ್ಕೆಟ್ ಹಾಕೋದಿಕ್ಕೂ ಬರುತ್ತೆ, ಓರಿಗೆ ಆ ಮೂಗ್ದಾರ ಹಾಕೋದಿಕ್ಕೂ ಬರುತ್ತೆ. ಏಯ್ ಯಾವಳೆ ಓರಿ ಅಂತ ವಿಶಾಲ್ ಹೇಳ್ತಾಳೆ. ಅದಕ್ಕೆ ಹಾಂ ಬೇಡ ನಾಯಿ ಅಂತ ಅನ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಈ ವಿಶಾಲು ಅವ್ರ ಮನಸ್ಸು ವಿಶಾಲವಾಗಿದೆ ಅನ್ನೋದಕ್ಕೆ ಇನ್ನೂ ನೀನು ಬದುಕಿದೀಯಾ. ಅದಕ್ಕೆ ಮೀನಾ ಇದ್ದಳು, ವಿಶಾಲವಾಗಿರೋದು ವಿಶಾಲಾಕ್ಷಿ ಅವ್ರ ಮನಸ್ಸಲ್ಲ ವಿಶಾಲು ಅವರೇ ಭೂಮಿ. ಎಲ್ರಿಗೂ ಬದುಕೋದಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಗುದ್ಲಿ ಹಾಕ್ದಾಗ್ದಾಗ ಏನು ತಿರುಗಿ ನೋಡದೆ ಭೂಮಿ ಮೊಳಕೆ ಹಾಕ್ದಾಗ ಅದಕ್ಕೆ ದಾರಿ ಮಾಡಿಕೊಡುತ್ತೆ. ನೀವೊಬ್ಬರೇ ಬೆಳಿಬೇಕು, ನೀವೊಬ್ಬರೇ ಬದುಕಬೇಕು ಅನ್ನೋದು ಯಾವ ರೀತಿ ನ್ಯಾಯ ಇದು? ನಿಮಗೆ ಮಾರ್ಕೆಟ್ ಬೇಕು, ಆದರೆ ಕಾಂಪಿಟಿಷನ್ ಬೇಡವಾ? ಓಟಕ್ಕಿಳ್ದಾಗ ಅಕ್ಕಪಕ್ಕ ಸ್ಪರ್ಧಿಗಳನ್ನು ಇಟ್ಕೊಳೋದನ್ನ ಕಲ್ತ್ಕೊಳ್ಳಿ, ಹಾಗಾದರೆ ಆಟಕ್ಕೆ ಮಜಾ ಬರುತ್ತೆ. ನೀವೊಬ್ಬರೇ ಓಡೋದಾದರೆ ಮನೇಲಿರಿ, ಬೀದಿಗಿಳಿಬೇಡಿ ಅಂತ ಹೇಳ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ನೀನು ವಯಸ್ಸಲ್ಲಿ ಅನುಭವದಲ್ಲಿ ಊರ್ಗಾತ್ರ ಇವರನ್ನ ಈಗಂತೀಯಲ್ಲೇ ನೀನು? ಊರ್ಗಾತ್ರನ ಸೈಡಿಗೆ ಕಳಿಸ್ತೀನಿ ಅಂತಂದರೆ ಈ ಪಾತ್ರ ಸೈಡ್ ಪಾತ್ರ ಅಲ್ಲ ಅತ್ತೆ, ಅವ್ರ ಕಣ್ಣಲ್ಲಿ ಪ್ರಮುಖವಾದ ಪಾತ್ರನೇ. ಮರ್ಯಾದೆ ಕೊಡೋದು ಅವ್ರ ಗಾತ್ರ ವರ್ಚಸ್ಸು ಎಲ್ಲ ನೋಡಿ ಅಲ್ಲ ಅತ್ತೆ, ಅವ್ರ ಗುಣ ಸ್ವಭಾವ ನೋಡಿ. ನಡೆಯೋದಿಕ್ಕೆ ಶುರು ಮಾಡೋ ಮಗುಗೆ ಬೆರಳು ಕೊಟ್ಟು ಹೆಜ್ಜೆ ಇಡೋದನ್ನ ಕಲಿಸ್ಬೇಕು, ಅದ್ಬಿಟ್ಟು ನಡೆಯೋದೇ ಬಾರ್ದು ಅಂತ ಹೇಳ್ಬಾರ್ದು. ವ್ಯಾಪಾರ ಮಾಡಿ, ಚೆನ್ನಾಗಿ ಹೂ ಮಾಡಿ, ಚೆನ್ನಾಗಿ ಡೆಕೋರೇಷನ್ ಮಾಡಿ, ಅದರಿಂದ ಎಲ್ಲರ ಮನಸ್ಸು ಗೆಲ್ಬೋದು. ಬಂದು ನನ್ನ ಮುಂದೆ ನಿಂತು ಎದುರಿಗೆ ಸವಾಲು ಹಾಕಿ ನೀನು ಮನೇಲಿರು ಅಂತ ಹೇಳೋದಲ್ಲ. ಹಿರಿಯರು ಹೆಜ್ಜೆ ಇಡಬೇಕಾದ್ರೆ ಕಿರಿಯರಾದವರು ಜಾಗ ಬಿಡೋದು ಅವ್ರ ಕರ್ತವ್ಯ ಕಣೆ ಅಂತ ಶಾಂತಿ ಹೇಳ್ತಾಳೆ. ಸಿಡ್ಲು ಮೋಡನ ಜಾಗ ಬಿಡು ಅಂತ ಕೇಳ್ಕೊಂಡು ಭೂಮಿಗೆ ಬರೋದಿಲ್ಲ ಅತ್ತೆ, ಆಕಾಶನ ಸೀಳ್ಕೊಂಡೆ ಭೂಮಿಗೆ ಬರೋದು.
ಇವರಿಗೆ ನನ್ನ ವೇಗ ಭಯ ಹುಟ್ಟಿಸ್ತಿದೆ ಅಂತಂದರೆ ತಾನಾಗಿ ಪಕ್ಕಕ್ಕೆ ಸರ್ಕೊಳ್ಳೋ ಬುದ್ಧಿ ಎಳಿಯತ್ತೆ ಇವ್ರಿಗೆ. ಇಲ್ಲಾಂದ್ರೆ ಏನೇ ಮಾಡ್ತೀಯಾ ಏನೇ ಮಾಡ್ತೀಯಾ ಅಂತ ವಿಶಾಲು ಕೇಳ್ತಾಳೆ. ನಿಮ್ಮ ಮುಂದೆನೇ ವ್ಯಾಪಾರ ಮಾಡ್ತೀನಿ, ನಿಮ್ಮ ಮುಂದೆನೇ ಬೆಳಿತೀನಿ, ನಿಮ್ಮ ಮುಂದೆನೇ ಕಾಲರಿತ್ಕೊಂಡು ನಿಂತ್ಕೊತೀನಿ, ನಿಮ್ಮ ಮುಂದೆನೇ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊತೀನಿ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ವಿಶಾಲು ಹೇಳ್ತಾಳೆ. ಕಾಲು ಎಳಿತೀನಿ ಅನ್ನೋ ಭ್ರಮೆ ನಿಮಗೆ, ಬಂದು ಬಂದು ನನ್ನ ಕಾಲು ಕೆಳಗೆ ಕೂತ್ಕೊಂತಾರಲ್ಲ ಅನ್ನೋ ವ್ಯಥೆ ನನಗೆ. ಆಯಿತು, ನಿಮ್ಮ ಕೆಲಸ ನೀವು ಮಾಡಿ, ನನ್ನ ದಾರಿ ನಾನು ನೋಡ್ಕೊಳ್ತೀನಿ, ನಿಮ್ಮ ದಾರಿನ ಬಂದ್ ಮಾಡ್ತೀನಿ ಕಣೆ ನಾನು. ಅದಕ್ಕೆ ತಾನೇ ನೀವು ಇಲ್ಲಿ ಬಂದು ಸೇರಿರೋದು. ನೀರಿಗಿಳಿದ್ರೆ ಎಲ್ಲಿ ಈಜಾಡಬೇಕು ಅನ್ನೋ ಭಯ, ಅದಕ್ಕೆ ದಡದಲ್ಲಿ ನಿಲ್ಕೊಂಡು ಬಲೆ ಬೀಸ್ತಿದ್ದೀರಾ. ಅದು ನೀವು ಹಿಡ್ಕೊಂಡಿರೋ ಬಲೆ ನಮ್ಮ ಅತ್ತೆ. ಅತ್ತೆ ಹುಷಾರು, ಡ್ಯಾನ್ಸ್ ಕಲಿಯೋದಕ್ಕೆ ಬಂದಿರೋ ಇವರು ನಾಳೆ ನಮ್ಮದೇ ಈ ಡ್ಯಾನ್ಸ್ ಕ್ಲಾಸು ಅಂತ ಹೇಳ್ಬಿಡ್ತಾರೆ ಅಂತಾರೆ. ಹ್ಞೂ ಬಂದ್ಬಿಡು ಬಂದ್ಬಿಡು, ಇದು ನಂದು ಡ್ಯಾನ್ಸ್ ಕ್ಲಾಸು ಅಂತ ಶಾಂತಿ ಹೇಳ್ತಾಳೆ. ಕೇಳಿಸ್ಕೊಂಡ ವಿಶಾಲು ಅವರೇ, ನಮ್ಮ ಅತ್ತೆ ಇದ್ರಲ್ಲ ಆ ಕ್ಲಾಸಲ್ಲೇ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಆಗಿ ಬದುಕ್ತಿದ್ದೀನಿ ನಾನು, ಇನ್ನು ನೀವ್ಯಾವ ಲೆಕ್ಕ ರೀ ನನಗೆ. ಅತ್ತೆ ನಿಮ್ಮ ಡಯಟ್ಗೆ ಏನೇನು ಬೇಕೋ ಎಲ್ಲ ಮಾಡ್ಕೊಂಬಂದಿದ್ದೀನಿ, ಟೈಮ್ ಆಗ್ತಿದೆ, ಬಂದು ಊಟ ಮಾಡಿ ಅಂತ ಹೇಳಿ ಹೋಗ್ಟೋಗ್ತಾಳೆ.